ಮಿಸ್ತ್ರಿ ಎಷ್ಟೊತ್ತು ಮಾಡತ್ತಾನಲ್ಲಿ ಬರಾಕ? ಒಂದ್ ತಾಸ ಆತ್ಪ ಫೋನ್ ಹಚ್ಚಿ.
ಅಲ್ಲಿ ನಿಮ್ಮ ಮನಿ ದಾರಿಯಾರ ಗೊತ್ತೈತಿಲ್ಲ ಹಂಗ?
ಏ ಗೊತ್ತೈತ್ಪಾ, ನಮ್ಮ ಮನಿ ಓಪನಿಂಗಿಗೆ ಬಂದಿದ್ದಾವ.
ಹೌದೇನ? ಏನಾರ ಬ್ಯಾರೆ ಕೆಲಸ ಮಾಡಾಕತ್ತಿರ್ಬೋದು, ಅದಕ್ಕ ಅವಂಗ ಲೇಟ್ ಆಗಾಕತೈತಿ. ಅದ ಬರಾಕತ್ತಾನ ಅವನ ಏನ ಎಕ್ಸೆಲ್ ಮೇಲೆ ಬರಾತಂದ.
ಹ್ಞೂ ಅವನಲ್ಲಿ ಅದೇ ಬರಾತಂತಿಡಿ.
ಹಾ ಬರಾಕಂತು.
ಆ ಇಲ್ಲೇ ನಿಂತಾರ ನೋಡಿ ಇವ್ರು. ಹುಚ್ಚಿಗಿಚ್ಚದಾರೆ ಇವ್ರು, ನನ್ ಕೂಡ ಆಟ ಆಡಕತ್ತಾರ. ಏ ನೀವು ಹೊಟ್ಟಿಗೆ ಅನ್ನ ತಿಂತಿ ಏನು ತಿಂತೀನಿ?
ಏನಾತ್ರಿ ಮಿಸ್ತ್ರಿ?
ಅಲ್ಲ, ನಿನ್ನ ಆರನ್ ಫೈ ರಿಪೇರಿ ಮಾಡ್ತೇನೆ ನಾನು. ಹಾಂ, ನಾ ಏನು ಕೆಲಸ ಮಾಡ್ತೀನಿ ಅನ್ನೋದು ನಿನಗೆ ಗೊತ್ತೈತಿಲ್ಲ?
ಆರ್ ಎನ್ ಪೈ ಅಲ್ರಿ, ಸ್ವಲ್ಪ ಮಾತಾಡಕ್ರ ಬಿಡ್ರಿ. ಆರ್ ಎನ್ ಪೈ ಅಲ್ರಿ.
ಏ ನಿನಗೇನು ಮಾತಾಡಕ್ ಟೈಮ್ ಪಾಸ್ ಮಾಡಕ್ ಬಂದೇನೆ ನಾ ಇಲ್ಲೇ? ರಿಪೇರಿ ಮಾಡಕ್ ಬಂದೇನೆ ನಾ ಇಲ್ಲೇ?
ಮಿಸ್ತ್ರಿ
ನಿನ್ನ ಆಟೋ ಇದನ್ನ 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 ಆರನ್ ಫೈ ರಿಪೇರಿ ಮಾಡ್ತೇನೆ ನಾ? ಹಾಂ,
ಅಲ್ರಿ ಮಿಸ್ತ್ರಿ, ಅಲ್ರಿ ಮಿಸ್ತ್ರಿ,
ಏನು ಅಲ್ಲೋ ಮಾರಾಯ,
ಏ ಮಿಸ್ತ್ರಿ ಗಾಡಿ ಅಲ್ಲೈತ್ ನೋಡ್ರಿ.
ಇದು ಡಿವೋ. ಏ ಹೊಟ್ಟಿಗೆ ಅನ್ನ ತಿಂತಿ ಹೇಳ್ ತಿಂತಿಲ್ಲ ಹಡಿಸಿ ಮಗನ ಹೋದಂದ. ಹಾಂ, ಡಿವೋ ರಿಪೇರಿ ಮಾಡ್ತಾನ
ಒಂದ್ ನೈಂಟಿ ಹೊಡೆದು ಬಂದಿರೇನ್ರಿ ನೀವು ಬೆಳಗ್ಗೆ ಬೆಳಗ್ಗೆ?
ನೈಂಟಿ ಹುಚ್ಚ ಹಡಿಸಿ ಮಗನ. ನೋಡ ಬಂತ್ ವಾಸನೆ ಬಂತ.
ಹಾಲ್ ತಿಕ್ಕಿರಿಲ್ರಿಪ್ಪ ನೀವು, ಹಾಲ್ ತಿಕ್ಕಿರಿಲ್ರಿ.
ಅಲ್ಲಿ ತಿಕ್ಕುದು ಗಿಕ್ಕುದು ಬಿಡಲೆ, ನಾನು ಕೂಡ ಆಟ ಆಡತ್ತೀರಿ ನೀವು?
ಏ ಮಿಸ್ತ್ರಿ ನಿಮ್ಗೇನ್ ಹುಚ್ಚ ನಾಯಿ ಕಡ್ದೈತೇನ್ರಿ?
ಅಲ್ರಿ ಮಿಸ್ತ್ರಿ,
ಗಾಡಿ ಅಲ್ಲೈತ್ ನೋಡ್ರಿ ಆಟೋ. ಅಲ್ಲಿ ಕಣ್ಣಾಗೇನ ಹಳ್ಳ ಇಟ್ಕೊಂಡಿರೇನ್ರಿ?
ಆಟೋ ಐತ್ ನೋಡ್ರಿ.
ಅಲ್ಲಿ ಐತೇನ?
ಹಾ ನಿಮ್ಮ ದಾರಿ ನಿಮ್ಮ ದಾರಿ ಕಾಯ್ಕೊಂಡ್ ಕುಂತಿದ್ದೀವ್ರಿ ನಾವು.
ಮತ್ತೆ ಇಲ್ಲದ ಕುಂತಿರೋಲೆ ಹಡಿಸಿ ಮಕ್ಕಳ. ಹಂಗಾರ ಬಾ ಮತ್ತೆ. ಇದೇನ ಆಟೋ? ಹ್ಞೂ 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 ಹಿಂಗೈತೇನ ಇದು? ಹ್ಞೂ ಹ್ಞೂ ಹ್ಞೂ
ಏನ್ ಮಾಡತ್ತೀರಿ ಮಿಸ್ತ್ರಿ?
ನಾ ಏನು ಮಾಡಿದೆ ನಿನಗೆ ಗೊತ್ತಾತ?
ನಮ್ಗೆ ಗೊತ್ತಾಗಿಲ್ರಿ.
ಏನು ಗೊತ್ತಾಗ್ಲಿಲ್ಲ, ಹೌದಿಲ್ಲ?
ಹಾ ರೀ, ಹೌದ್ರಿ.
ಹ್ಞೂ ನನ್ನ ಕಣ್ಣು ಏನದ ಅಂತ ಗೊತ್ತೈತಿ ನಿನಗೆ?
ನಮ್ಗೇನ್ ಗೊತ್ತಿರಿ?
ಸ್ಕ್ಯಾನ್ ಮಾಡಿದೆ ನಾ ಆಟೋ ಪೂರ್ತಿ ಈಗ.
ಕ್ಯಾನ್
ಹ್ಞೂ ಏನಾಗೈತಿ ಏನು ಬಿಟ್ಟೈತಿ ಅಂತ ಹೇಳಿ.
ಅದಂಗ್ರಿ?
ಏ ನನ್ನ ಕಣ್ಣು ಏನದ ಅಂತ ಮಾಡಿವ, ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಮಾಡ್ತಾವ ಕಣ್ಣು, ಗೊತ್ತೈತನ?
ಹಾ, ಅದ್ರ ಸಂಬಂಧ ನಿಮ್ ಕರ್ದೇನ್ರಿ ನಾ.
ಹಾಂ, ಅದು ಎಲ್ಲ ರಿಪೋರ್ಟ್ ಎಲ್ಲ ಈಗ ಮೈಂಡ್ನ್ಯಾಗ ಐತಿ ಹಡಿಸಿ ಮಗನ.
ಮೈಂಡ್ನ್ಯಾಗ ಐತ್ರಿ.
ಹಾಂ, ಅದು ಪ್ರಿಂಟ್ ಗ್ರಿಂಟ್ ತೆಗ್ಯಾಕ ಬರಂಗಿಲ್ಲ.
ಪ್ರಿಂಟ್ ತೆಗ್ಯಾಕ ಬರ್ತೈತೇನ್ರಿ ಅದರ್ದ? ಹಾಂ ರೀ,
ಏನಾಗೈತಿ ಇಲ್ಲ ಪಿ ಡಿ ಎಫ್ ಆಗಿ ಕುಂತೈತಿ ತಲ್ಯಾಗ.
ಮೈಂಡ್ ಒಳಗೆ ಸೆಟ್ ಆಗಿರ್ಬೇಕು.
ಹಾಂ, ಪಿ ಡಿ ಎಫ್ ಆಗಿ ಕುಂತೈತಿ.
ಹಾಂ
ಹ್ಞೂ
ಈಗ ಮಾತಾಡ್ತಿರೋ ಕೆಲಸ ಮಾಡ್ತೀರಿ?
ಹಾಂ, ನೀ ಹೇಳಿ ನೋಡು ಇದಕ್ಕೆ ಏನಾಗೈತೆ ಅಂತ ಹೇಳಿ.
ನಮ್ಗೆ ಗೊತ್ತಾಗಿತ್ತಂದ್ರ ನಿಮ್ಗೆ ಯಾಕೆ ಕರಿತಿದ್ದೀರಿಪ್ಪ?
<laughs> ಅದಕ್ಕೆ ಹೇಳಿದ್ ನಾನು, ನನ್ನ ನನ್ನ ಕಣ್ಣು ಸ್ಕ್ಯಾನ್ ಮಾಡ್ತಾವಂತ ಹೇಳಿ ಆಟೋ.
ಹ್ಞೂ ರೀ, ಹ್ಞೂ ಸ್ಕ್ಯಾನ್ ಮಾಡ್ತಾವ್ರಿಪ್ಪ.
ಹಾಂ, ಅದಕ್ಕೆ ಆತಿದ್. ನಿಮ್ಮ ಎಲ್ಲ ನಾರ್ಮಲ್ ಅದಾವ ಕಣ್ಣು, ನಮ್ಮ ಎಲ್ಲ ಸ್ಕ್ಯಾನ್ ಮಾಡ್ತಾವ ಕಣ್ಣು.
ಹಾ ಹಾ ಹಾ
ನನ್ನ ನೋಡ್ರಿ.
ಹಾಂ, ನಾಟಕ ಮಾಡ್ತಿ ನಾಟಕ.
ಏನ್ ತಗೋರಿ, ಕೆಲಸ ಚಾಲು ಮಾಡ್ರಿ ಮಿಸ್ತ್ರಿ.
ಹಾಂ, ಅಲ್ಲಿ ಪಾನ ಇಟ್ಟೇನು ನೋಡು ಗಾಡಿ ಒಳಗೆ, ತೊಗೊಂಬಾಕು.
ತೊಂಬೋಗು.
ನೀವು ಯಾವಲೇ ಅವ, ನಿನಗೆ ಹೇಳಿದ್ರೆ ಅವಂಗೆ ಹೇಳ್ತೀಯಲ್ಲ.
ನಂದು ಆಟೋ ರೀ ಇದು.
ಹಾಂ, ನಿಂದ ಆಟೋ ಅಂದ್ರೆ ನೀ ಕೆಲಸ ಮಾಡ್ಬೇಕಲ್ಲ.
ಆಗುದಿಲ್ರಿ, ನಿಮ್ಗೆ ಯಾಕೆ ಕರ್ದೇನ್ರಿ ಮತ್ತೆ?
ಹಾಂ, ಹಂಗೈದೇನು?
ಹಾಂ,
ಆತು ಹಂಗಾರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಚಾರ್ಜ್ ಇಟ್ಟ ಮಾತಾಡ್ತೀನಿ ನಿಂಗೆ ನಾ.
ನೋಡೋನ್ ತಗೋರಿ.
ತಗೋರಿ.
ಏ ನಿನ್ನ ಮುಕ್ಕಳಾಗ ಹಾಕ್ತೇನೆ ನೋಡಿದನ.
ಮತ್ತೆ ತಗೊಂಬ ಅಂದ್ರೆ ತಗೊಂಬಂದೆ ರೀ.
ಸ್ಕೂಟ್ರ್ ಯಾರು ಅಷ್ಟ ತಂದೆ ಅಲ್ಲೇ?
ಮತ್ತೇನು ತಗೊಂಬರ್ಲಿ?
ಅಲ್ಲಿ ಪಾನ ಗೀನ ಅದಾವ ನೋಡ, ಅಲ್ಲಿ ಎಲ್ಲ ತಗೊಂಬ, ಅಷ್ಟು ತಗೊಂಬ.
ಒಂದು ಎರಡ್ರಿ.
ನೀವು ಯಾವಲೇ ಅವ ತಗೊಂಬಂದಾನ ಸ್ಕೂಟ್ರ್ ಯಾರು ಅಷ್ಟು ತಂದಾನ? ಏನು ಕಿ ಏನು ಕಿತ್ತು ಬಿಡಿಲಿ ಇದ್ರಲ್ಲಿ ನಾ?
ನೀವು ಹೋಗಿ ತೊಗೊಂಬರ್ರಿ ಹೋಗ್ರಿ. ನಮ್ಮ ಹುಡುಗಾಗ ಹೆಂಗೆ ಕೆಲಸ ಹಚ್ಚತ್ತೀರಿ?
ಏ ಕೈ ಸ್ವಲ್ಪ ಕೈ ಸ್ವಲ್ಪ ಕೆಲಸ ಮಾಡ್ಬೇಕು, ಲಘು ಲಘು ಆಕ್ಕೇತಿ. ಅಟ್ಟು ಅಟ್ಟು ತಂದಿಲ್ಲಪ್ಪ, ಇಷ್ಟರೊಳಗೆ ನಿನ್ನ ಆಟೋ ಬಿಚ್ಚಿ ಹೋಗಿತನ್ನ.
ಹಾಂ ರೀ. ಏ ಬಿಚ್ಚುಗಿದ್ ಏನು ಬ್ಯಾಡ್ರಿ, ರಿಪೇರಿ ಮಾಡ್ರಿ.
ಹಾಂ, ಇಂಜನ್ ಇವೆಲ್ಲ ಬಾಡಿ ಗೀಡಿ ಎಲ್ಲ ಕಿತ್ತು ಒಗಿತನ್ನ ಇಷ್ಟರ್ಲೇನ.
ಆಮ್ನಿ ನೀವು ಇಲ್ಲಿಂತ್ರ ಹೋಗ್ಬೇಕಂತೀರಿಲ್ರಿ,
ಏ ಹಡ್ಸಿ ಮಗನ, ಏನು ಮಾತಾಡಕತ್ತಿ?
ಮತ್ತೆ ಕಿತ್ತೋಗಿತೀರೇನ್ರಿ ಆಟೋ?
ಅದು ಹೇಳಾಕತ್ತೀನ, ಇಷ್ಟು ಪಾಣ ಒಳಗೆ ನಿನ್ನ ಆಟೋ ಪೂರ್ತಿ ಕಿತ್ತು ಒಗಿತೀನಂತ ಹೇಳಿ ಈ ಕಡೆ.
ಹಾಂ ಹಾಂ, ಕಿತ್ತು ಕಿತ್ತು ಯಾಕೆ ಹೋಗ್ಬೇಡ್ರಿ, ರಿಪೇರಿ ಮಾಡ್ರಿ ಸಾಕು.
ಹ್ಞೂ, ಆಮೇಲೆ ನೀ ಅಂದಿಗಿಂದಿ ಇಷ್ಟ್ರೊಳಗೆ ಏನು ಮಾಡಕ್ಕೆ ಬರ್ತೈತ್ರಿ ಮಿಸ್ತ್ರಿ ಅಂತೇಳಿ, ಅದಕ್ಕೆ ಈಗ ತಿಳ್ಸಾಕತ್ತೀನಿ.
ಹಾಂ ಹಾಂ.
ಹ್ಞೂ ತಡಿ ಹಂಗಾರ. ಅಯ್ಯಪ್ಪ ಯಪ್ಪ, ಸ್ಕ್ಯಾನ್ ಮಾಡಿದ್ರೊಳಗೆ ತಲೆಯಾಗ ಏನು ಬಂತಂದ್ರೆ ಫಸ್ಟಿಗೆ ಜೇಂಟ್ ಬಂತು. ಜೇಂಟ್ ಕೆಟ್ಟ ಹೋಗೈತಿ ಇದ್ರದ. ಇವೆಲ್ಲ ಬುಟ್ಟಿ ಗಿಟ್ಟಿ ಹಾಕ್ಬೇಕಾದ್ರು ಜೇಂಟಿನು. ಆಮೇಲೆ ಸೆಕೆಂಡ್ ಏನಾತಂದ್ರ ಇಂಜನ್ ಕೆತ್ತಿ ಹೊಸದಾಗಿ ಫಿಟ್ ಮಾಡ್ಬೇಕು, ಅವಾಗ ಇದನ್ನ ರೆಡಿ ಆಕೈತಿ. ಈ ಮತ್ತೇನು ಫೋನ್ ಬಂತಡಿಯಪ್ಪ, ಈಕಿ ಯಾಕೆ ಹಚ್ಚಾಳ? ಹಾ ಹಲೋ, ಹಾ ಬರ್ತೇನೆ ಬರ್ತೇನೆ, ಸಂಜೆ ಸಂಜೆಗೆ ಸಂತಿ ಮಾಡ್ಕೊಂಡ್ ಬರ್ತೇನೆ. ನೀವು ವಾಟ್ಸಪ್ದಾಗ ಲಿಸ್ಟ್ ಕಳ್ಸಿರಿ. ಅಯ್ಯ ಹತ್ತ ಸಲ ಫೋನ್ ಹಚ್ಚಿ ಹೇಳುದೇನ ಅದನ್ನ? ವಾಟ್ಸಪ್ದಾಗ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸ್ರಂಗ. ಹಾ, ಟಮಾಟಿ ರೀ, ಉಳ್ಳಾಗಡ್ಡಿ ರೀ, ಕೊತ್ತಂಬರಿ ರೀ ಅಂತೇಳಿ ಕಳಸ್ ವಾಯ್ಸ್ ಮೆಸೇಜ್ ಮಾಡಿ. ನಿಂಗೆ ಬರ್ಯಾಕ ಬರ್ಲಿಲ್ಲ ಅಂದ್ರೆ ಅದನ್ನಾರ ಕಲ್ತಿ ಇಲ್ಲ, ತೋರ್ಸೇನಲ್ಲ ನಿಂಗೆ ಮೊನ್ನೆ. ಹಾ, ಇಲ್ಲಿ ಗಾಡಿ ತಳಗ ಮಕ್ಕೊಂಡೆ ನಾನು, ತಿಳಿತಿದ್ದಿಲ್ಲ ನಿಂಗೆ ಫೋನ್ ಹಚ್ಚಬೇಕು ಬೇಡ ಅಂತ ಹೇಳಿ. ಫೋನ್ ಇಲ್ಲ. ಹ್ಞೂ, ಏನಾತು?
ರಿಪೇರಿ ಮಾಡಾಕತ್ತೀರಿ ಮಿಸ್ತ್ರಿ?
ತಡಿಯೋ ಮಾರಾಯ, ಚೆಕ್ ಮಾಡಾಕತ್ತೀನಿ. ಇಲ್ಲಿ ಫೋನ್ ಬಂದಿತ್ತ ಮನೆಯಿಂದ, ನನ್ನ ಹೆಂಡತಿ ಹೆಂಡತಿ ಫೋನ್ ಹಚ್ಚಿದ್ಲೆ. ಹ್ಞೂ, ಇಂಜನ್ ರೀಫಿಟ್ ಮಾಡ್ಬೇಕು ಹೊಸದಾಗಿ, ಆಮೇಲೆ ಜೇಂಟ್ ಬುಟ್ಟಿ ಗಿಟ್ಟಿ ಹಾಕ್ಬೇಕು, ಆಮೇಲೆ ಕರೆಂಟ್ ಕನೆಕ್ಷನ್ ಕೊಡ್ಬೇಕು.
ರಿಪೇರಿ ಮಾಡ್ರಿ ನೀವು.
ಹ್ಞೂ ಆತ್ ತಡಿ, ಹೇಳೋನ್ ಇವ್ರಿಗೆ ಅಡ್ಸಿ ಮಕ್ಕಳಿಗೆ.
ಫೋನಪ್ಪ ಎಬ್ಸಾಕರ ಸ್ವಲ್ಪ ಹೆಲ್ಪ್ ಮಾಡ್ರಿ, ಹಂಗ ನೋಡ್ಕೊಂಡು ಕೂತ್ ಬಿಟ್ಟಿರಲ್ಲ. ಫೋನ್ ಬಂದಿತ್ತಲ್ಲಿ, ಅದಕ್ಕೆ ಮಾತಾಡಕತ್ತಿದ್ದೆ. ಸ್ವಲ್ಪ ಜಾಡ್ಸು ನೋಡಪ್ಪ. ನೋಡ, ಈ ಗಾಡಿಗೆ ಏನಾಗೈತಂದ್ರೆ ಇಂಜನ್ ಕಿತ್ತಿ ಇನ್ನೊಂದ್ಸಲ ರೀಫಿಟ್ ಮಾಡ್ಬೇಕು ಹೊಸ್ದಾಗಿ.
ಬರ್ತೈತಿಲ್ರಿ ನಿಮ್ಗೆ?
ಬರ್ತೈತಲ್ಲ, ಹೇಳಿದ್ನಲ್ವ ನಿಂಗೆ, ಇಷ್ಟು ಪಾನದ ಒಳಗೆ ನಿನ್ನ ಗಾಡಿ ಬಿಚ್ಚಿ ನಾನು ವಾಪಸ್ ರೀಫಿಟ್ಟಿಂಗ್ ಮಾಡ್ತೀನಿ, ಗೊತ್ತೈತಿ ನಿನಗೆ? ಎಲ್ಲ ಗಾಡಿ ಗಾಡಿ ಎಲ್ಲ ಬಿಚ್ಚಿ ವಾಪಸ್ ರೀಫಿಟ್ಟಿಂಗ್ ಮಾಡ್ತೇನೆ ನಾ ಇಷ್ಟ್ರೊಳಗೆ.
ಗೊತ್ತಿಲ್ರಿ. ಹಾಂ ಹಾಂ ರೀ.
ಹಾಂ ಆತ, ಇಂಜನ್ ಬಿಚ್ಚಿ ರೀಫಿಟ್ ಮಾಡ್ಬೇಕು,
ಹಾಂ ರೀ,
ಹಾಂ ರೀ.
ಆಮೇಲೆ ಕರೆಂಟ್ ಕನೆಕ್ಷನ್ ಎಲ್ಲ ಹೊಸದಾಗಿ ಕೊಡ್ಬೇಕು.
ಬರ್ತೈತಿಲ್ರಿ ಅದಾರ?
ಅದು ಬರ್ತೈತಿ.
ಅದು ಬರ್ತೈತಿ.
ಇದು ಎದಕ್ಕೈತಿ ಇದು ಸ್ಕ್ರೂ ಡ್ರೈವರ್ ಎಲ್ಲ ಟೆಸ್ಟ್ ಗಿಸ್ಟ್ ಮಾಡಿ ಫ್ರಿಟ್ ಫಿಟ್ ಗಿಟ್ ಮಾಡೋದು ಇದ್ರಲ್ಲೇನ.
ಹ್ಞೂ ಹ್ಞೂ.
ಎಷ್ಟು ದಿವ್ಸನಾಗ ರೆಡಿ ಆಕೈತ್ರಿ ಗಾಡಿ?
ಒಂದು ವಾರ.
ಒಂದು ವಾರ?
ಹಾಂ,
ಭಾಳ ಲೇಟ್ ಆಕೈತಿ ಬಿಡ್ರಿ, ಬ್ಯಾಡ್ರಿ.
ನೀ ಬಾಯಲ್ಲಿ ಹೇಳ್ತೇನೆ ನಿಂಗೆಲ್ಲ.
ತಡ್ರಿ, ಫೋನ್ ಬಂದತ್ ನಂದು.
ಹ್ಞೂ ಮಾತಾಡ, ಪಟ್ ಪಟ್ ಬಾ ಬಾ ಪಟ್ ಪಟ್ ಬಾ.
ನಮ್ಮ ಹುಡುಗಿ ತಗೋರಿ, ಆಕಿಂದ ಏನ.
ಹ್ಞೂ ನೋಡಪ್ಪ, ನಿಮ್ಮ ಆಟೋ ಒಂದು ವಾರಕ್ಕಿಂತ ಜಲ್ದಿ ಮಾಡಿಕೊಡ್ಬೇಕಂದ್ರೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ನೀವು.
ಮಿಸ್ತಿರಿ ಒಂದ್ ವಾರ ಅಂದ್ರ ಆಗುದಿಲ್ರಿ, ಲಘುನ ರಿಪೇರಿ ಮಾಡ್ಕೊಡ್ಬೇಕು ಆಟೋ. ನಿಮ್ಗೇನ್ ಅನುಕೂಲ ಬೇಕಲ್ಲ ಎಲ್ಲ ಮಾಡ್ಕೊಡ್ತೇವ.
ಏ ಲಗುನ ಹಾಕಿ ತಗೋರು, ಒಂದೇ ಅನುಕೂಲ ಏನು ಮಾಡ್ಬೇಕಂದ್ರೆ ನೀವು ನನಗೆ ಇಲ್ಲೇ ಶೆಡ್ ಹಾಕಿ ಕೊಡ್ಬೇಕು. ನಾ ಇಲ್ಲೇ ಇದ್ದು ಕೆಲಸ ಮಾಡಾಮ ಈಗ.
ಅಲ್ರಿ ಮಿಸ್ತ್ರಿ, ಶೆಡ್ ಹಾಕೊಂಡ್ ಅನ್ನತ್ತೀರಿ, ಫ್ಯಾಮ್ಲಿ ಕರ್ಕೊಂಬಂದೆ ಇಲ್ಲೇ ಇದ್ದ ಸಂಸಾರ ಮಾಡಕತ್ ಬಿಡೋರಿ ನೀವು. ಆಟೋ ರೀ ರಿಪೇರಿ ಮಾಡ್ಕೊಂತ.
ಏ ಫ್ಯಾಮಿಲಿ ಗಿಮಿಲಿ ಕರ್ಕೊಂಡು ಬಂದು ಏನು ಸಂಸಾರ ಮಾಡ್ಕೊಂಡು ಕುಂದಿರ್ತಾರೆ ಅಂತ ಮಾಡಿ ಇಲ್ಲೇ ನೀನು ಆಟೋ ರಿಪೇರಿ ಮಾಡುದು ಬಿಟ್ಟೆ
ಮತ್ತೆ ಶೆಡ್ ಎದಕ್ ಬೇಕ್ರಿ?
ಏನು ಶೆಡ್ ಅದಾಗ ಬೇಕಾ ಅಲ್ಲಿ ಹಾಕೊಳಕ್ ಆಕೈತಿಲ್ಲೋ ನಿಂಗೆ?
ಮಿಸ್ತಿರಿ ಹಾಕೊಡಕ್ ಆಕೈತ್ರಿ. ಒಂದ್ ಕೆಲಸ ಮಾಡ್ರಿ, ಆಟೋದಾಗ ಮಕ್ಕೊಂಬಿಡ್ರಿ ನೀವು. ತಾಡ್ಪತ್ರಿ ಹಚ್ಚಿ ಕೊಡ್ತೇನೆ ಆಟೋ ಮೇಲೆ.
ಅಷ್ಟು ಮಾಡ್ತಿ?
ಹಾ ಆಯ್ತು ತಗೋರಿ, ಆಟ ಮಾಡು.
ಹಾಂ, ಜಾಸ್ತಿ ಏನು ಬೇಡ, ಅಷ್ಟು ಮಾಡಬೇಡ ಅಂತ ತಗೋ.
ಹಾ ಆಯ್ತು ತಗೋರಿ.
ಆಗ್ತೈತಿ ತಗೋರಿ.
ಹಾಂ, ಇನ್ನೊಂದು ಏನು ಅನುಕೂಲ ಅಂದ್ರೆ ಮೂರು ಹೊತ್ತಿಂದ ಊಟ ಕೊಡ್ಬೇಕು.
ಹಾ ಆಗ್ತೈತ್ರಿ, ನೀವು ತಂದು ಕೊಡ್ತಾನ ತಗೋರಿ.
ಮೂರ್ ಹೊತ್ತಿಂದ ಊಟ ಏನ? ಮೂರ್ ಹೊತ್ತಿಂದ ಊಟ ನಾ ಕೊಡ್ಲಿ ಇವ್ರಗ? ಆಟೋ ಏನ್ ನಂದ್ ನಮ್ಮ ಅಪ್ಪಂದ್ಲೆ ಅದ? ಹೋಟೆಲ್ನಾಗ ತಿನ್ಬಾ ಅಂತ ಹೇಳೋರ್ಗ.
ಅಷ್ಟ್ ಮಾಡ್ರಿ ಮಿಸ್ತ್ರಿ ನೀವು.
ಹ್ಞೂ ಆಯ್ತು ತಗೋರಿ ಮಿಸ್ತ್ರಿ, ನೀವು ಫೋನ್ ಪೇ ಮಾಡ್ತಾನೆ, ನೀವು ತಿಂದು ಬಂದ್ಬಿಡ್ರಿ.
ಏ ಆಗುದಿಲ್ಲ, ನನಗೆ ಹೋಟೆಲ್ ಊಟ ತಿನ್ನಕ್ಕೆ ಆಗೋಗಿಲ್ಲ, ನನಗೆ ಅಲರ್ಜಿ ಐತಿ ಹೋಟೆಲ್ ಊಟ ತಿನ್ನಕ.
ಎಂತ ಮಿಸ್ತ್ರಿ ಅದನ್ ಲೇ, ಬ್ಯಾಡ ಅಂದ್ಬಿಡು, ಬ್ಯಾರೆ ಮಿಸ್ತ್ರಿ ಕರ್ಕೊಂಡ್ ಬರಾಕ್ ಆಕೈತಿ.
ಏ ಬ್ಯಾಡ್ಲಿಯಪ್ಪ, ನಮ್ಮ ಮಿಸ್ತ್ರಿನ ಬೇಕಪ್ಪ ನನಗೆ. ಭಾಳ ಡೇಂಜರ್ ಅದಾನ ಮಿಸ್ತ್ರಿ ನಮ್ದು.
ಹಾಂ ಹಾಂ
ಹಂಗಾದ್ರೆ ತಿನ್ನಸ್ ಮನಿ ಊಟ ಮೂರ್ ಹೊತ್ತಿಂದ.
ಹ್ಞೂ ಹಂಗಾದ್ರೆ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ.
ತಿನ್ನಿಸ್ತೇನೆ ತಗೋರಿಪ್ಪ.
ಹಾಂ, ಒಂದು ಸೊಳ್ಳಿ ಬತ್ತಿ ರಾತ್ರಿಗೆ, ಆಮೇಲೆ ಲೋಟ ನೀರು, ಚರ್ಗಿ ನೀರಿಟ್ಟು.
ಪೆನ್ ಬುಕ್ ತಗೊಂಬರ್ಲೇನ್ರಿ? ಲಿಸ್ಟ್ ಬರದ್ ಕೊಡ್ತೀರಿ?
ಏ ಮೂರ ಹೇಳಾಕತ್ತೀನಿ ನಾನು ನಿನಗೆ. ಶೆಡ್, ಒಂದು ಊಟ, ಒಂದು ನೀರಿನ ಲೋಟ, ಒಂದು ಸೊಳ್ಳಿ ಬತ್ತಿ.
ಆಯ್ತು ತಗೋರಿ, ತಗೊಂಬರ್ತೇವ್.
ನಿನಗೇನು ನನಗೆ ಇಟ್ಟು ಜೋಪಾನ ಮಾಡೋಣ ಅದನ್ನ ನಿನಗೆ?
ನಡ್ರಿ, ಪಟ ಪಟ ಕೆಲಸ ಚಾಲು ಮಾಡಿ ನಡ್ರಿ.
ಏ ಈಗಿಲ್ಲ, ಈಗ ಮನೆ ಮನೆಗೆ ಹೋಗಿ ವಾಪಸ್ ಬರ್ತೇನೆ.
ಹಾ ಮತ್ತೆ ಯಾವಾಗ?
ಈಗ
ಇದೇನ್ ಲೇ ಕಿರಿಕಿರಿ ಮಿಸ್ತಿರ ಯಾವ?
ಸಂಜೆಗೆ ಬರ್ತೇನೆ, ಅವನ್ನೆಲ್ಲ ರೆಡಿ ಮಾಡ್ಕೋರಿ. ರಾತ್ರಿ ಬಂದು ಮಕ್ಕೊಂಡು ಎದ್ದು ಬೆಳಗ್ಗೆಯಿಂದ ಚಾಲು ಮಾಡಿಬಿಡ್ತೇನಂತೆ.
ಆ ತಗೋರಿಪ್ಪ.
ಹಾಂ, ಬಡ ಬಡ ಬಾ, ಅದನ್ನೆಲ್ಲ ಪಾನ ತೊಗೊಂಬಂದು ಕೊಡು. ಏ ಬೀಳು ಮಾರ, ಮುರಿದು ಗಿರ್ದಿ ಆಕ್ಸಿಲೇಟ್ರೆ, ಅದನ್ನ ಕಾಲು ತೆಗಿಯೋದು.
ನೋಡತ್ತೀನ್ರಿ ಮಿಸ್ತ್ರಿ ಗಾಡಿ ಹೆಂಗೈತೆ ಅಂತ ಹೇಳಿ.
ಇದೇನೋ ಒಂದ ತಗೊಂಬಂದೆ, ಇದನ್ನ ಮುಕ್ಕಳಾಗ ಹಾಕಿ ಹೊಕ್ಕೆ ನೋಡಿ ಅದನ್ನ. ಏ ಹೋಗು ತೊಗೊಂಬ ಹೋಗ ಪೂರ್ತಿ ಅದನ್ನ.
ಅಲ್ರಿ, ಮತ್ ನೀವು ಆಮೇಲೆ ಬರ್ತೇನಂದ್ರಿ, ಅದಕ್ಕ ಅಲ್ಲಿಟ್ಟು.
ಅಟ್ಟು ತೊಗೊಂಬಾರು, ಅಲ್ಲಿ ಏನಾರ ಇತ್ತಂದ್ರ ರಸ್ತೆ ಒಳಗೆ ಮಾಡ್ಕೊಂಡು ಬರ್ತೇನಿ. ಒಂದು ನೂರು ರೂಪಾಯಿ ಎರಡು ನೂರು ರೂಪಾಯಿ ಹಾಕವ.
ಹ್ಞೂ ಚಲೋ ಕೆಲಸ ಮಾಡತ್ತೀರಿ ತಗೋರಿಪ್ಪ ನೀವು, ಎಲ್ಲ ಕಡೆ ಬಾರ್ಸ್ಕೊಂಡು ಅಡ್ಡಾಡತ್ತೀರಿ.
ಹಾಂ, ಏನ ಕೆಲಸ ಮಾಡಿ ಇಸ್ಕೊಳಾಕತ್ತೀನಿ ಏನೇ.
ಹಾಂ ಹಾಂ
ಹಾಂ, ವಾಪಸ್ ಬರ್ತೇನೆ ನಾನು ಸಂಜೆಗೆ.
ಹ್ಞೂ ಬರ್ರಿಪ್ಪ.
ಅವನ್ನೆಲ್ಲ ರೆಡಿ ಮಾಡ್ಕೋರಿ.
ಹಾಂ ಹಾಂ
ರಾತ್ರಿಗೆ ಮಕ್ಕೊಂಡೆ ಬೆಳಗ್ಗೆ ಎದ್ದು ಕೆಲಸ ಚಾಲೂ ಮಾಡಿಬಿಡ್ತೇನಂತೆ.
ಸುಮ್ ಬೆಳಗ್ಗೆನ ಬಂದ್ಬಿಡ್ರಿ.
ಬೆಳಗ್ಗೆ ಇಲ್ಲ, ಇಲ್ಲೇ ಮಕ್ಕೋತೇನೆ, ರಾತ್ರಿ ಬಂದೆ.
ಹ್ಞೂ ಆತು ತಗೋರಿ.
ಹಾಂ ಹಾಂ, ಸೊಳ್ಳಿ ಬತ್ತಿ, ಚರ್ಗಿ ನೀರು, ಶೆಡ್ ಹೊಡೀರಿ, ಇದನ್ನ ತಾಡ್ಪತ್ರಿ ಹಾಸ್ರಿ ಅದಕ್ಕೆ.
ಟಾಟಾ ರೀ.
ಹಾಂ.